ವೃತ್ತಕಯ್ಯ ಹಬ್ಬಕ್ಕೆ ಹೋತು. ಹ್ಞೂ ಇವಾಗ ಅದೃಷ್ಟಕ್ಕನು ಹೋಗುತ್ತೇನ ಹಬ್ಬಕ್ಕೆ. ನಾಳೆಗೆ ಹೆಂಗೆ ಮಾಡೋಣ? ಯಾಕೆ ಮಾಡೋಣ? ನನಗೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ. ಹ್ಞೂ ಒಬ್ಬಟ್ಟು ಮಾಡೋಕ್ಕೆ ಬರಲ್ವಲ್ಲಪ್ಪ, ಹೆಂಗೆ ಮಾಡೋಣ? ಪಾಯಸ ಮಾಡೋಕ್ಕೂ ಬರಲ್ಲ, ಯಾಕೆ ಮಾಡೋಣ? ಚಂಜೆಗೆ ಹೇಳ್ತೀನಿ ನನಗೆ ಬರಲ್ಲ ಒಬ್ಬಟ್ಟು ಮಾಡೋಕ್ಕೂ ಪಾಯಸ ಮಾಡೋಕ್ಕೂ ಅಂತ. ಹ್ಞೂ ನಾನು ಒಂದಿನ ಮೈದಾ ಹಿಟ್ಟು ಕಲ್ಸಕ್ಕೆ ಹೋಗಿ ತೆಳ್ಳು ಕಲಸಿದ್ದೆ. ಹ್ಞೂ ಮೈದಾ ಹಿಟ್ಟು ಕಲ್ಸಕ್ಕೆ ಬರಲ್ಲ ನನಗೆ, ಒಬ್ಬಟ್ಟು ಮಾಡೋಕ್ಕೆ ಹೆಂಗೆ ಮಾಡೋಣ? ಓ ಇವಳೇನೋ ಸಂಜು ಎಂಟಿ. ಹ್ಞೂ ಪಾಪ ಒಳ್ಳೆಯವಳು ಅಂತ ಹೇಳ್ತಿದ್ಲು. ನಮ್ಮ ಅದೃಷ್ಟ ಒಳ್ಳೆಯವಳು ಕಣಕ್ಕ, ಭಾಳ ಒಳ್ಳೆ ಹುಡುಗಿ ಅಂತ ಹೇಳಿ ಹೇಳ್ತಿದ್ಲು. ಮಾತಾಡ್ಸೋಣ. ಆಗಲ್ಲ ಇವ ಅಕ್ಕ ಯಾವ್ದ ಬಂದೈತೆ, ಯಾವ ಊರು ಅಕ್ಕ, ಯಾರು ಯಾಕ ನೀನು? ನಾನು ಅದೃಷ್ಟ ಅವ್ರ ಮನೆಗೆ ಬಂದಿದ್ದೀನಿ. ಹ್ಞೂ ಗುಂಡ ಐತಲ್ಲ ಗುಂಡಣ್ಣ ಅವ್ರ ಅಕ್ಕಯ್ಯ. ಓ ಗುಂಡಣ್ಣರ ಅಕ್ಕಯ್ಯನೇ, ನನಗೆ ಗೊತ್ತಿಲ್ಲ, ಅದಕ್ಕೆ ಕೇಳಿದೆ ಯಾಕ. ಹ್ಞೂ ಬೇಜಾರಾಗಬೇಡ, ನನಗೆ ಗೊತ್ತಿರಲಿಲ್ಲ. ಹ್ಞೂ ಇರಲಿ ಪರವಾಗಿಲ್ಲ ಬಿಡಮ್ಮ. ಹ್ಞೂ ಗೊತ್ತಿಲ್ಲ, ನೀನು ನನ್ನ ನೋಡಿಲ್ಲ, ನಾನು ನೀನು ಬಂದಾಗಿಂದಲೂ ಊರಿಗೆ ಬಂದಿಲ್ಲ. ಹ್ಞೂ ಇವತ್ತು ಬಂದೆ ಹಬ್ಬಕ್ಕೆ. ಹ್ಞೂ ಋತು ಅಕ್ಕ ಹೋಯ್ತೇನು? ಹ್ಞೂ ಋತಕ್ಕ ಯಾವ ಊರಿಗೆ ಹೋಗೈತೆ, ನನ್ಗೆ ಅದಕ್ಕೆ ಬೇಜಾರಾಗದ, ಅದಕ್ಕೆ ನಾನು ಸುಮ್ಮನೆ ಕುಕ್ಕೊಂಡೆ. ಅಪ್ಪನು ಇಲ್ಲ ಯಾತ ಹೋಗೈತೆ, ಅದಕ್ಕೆ ನಾನು ಸುಮ್ಮನೆ ಕುಕ್ಕೊಂಡೆ, ಬೇಜಾರಾಗದ. ಹ್ಞೂ ಯಾಕ ಯಾಕ ಬಾ ಕುಕ್ಕವ, ಯಾಕ ಕಾಪಿ ಕಾಸ್ನಿ ಬಾರ ಯಾಕ ಕುಕ್ಕ. ಏ ಬೇಡ ಕಣಮ್ಮ, ಕಾಪಿ ಬೇಡ, ಎಂಥದ್ದು ಬೇಡ, ಏನು ಬೇಡ. ಹ್ಞೂ ನೀನು ಎಲ್ಲ ಅಡುಗೆ ಮಾಡೋದು ಎಲ್ಲ ಕಲ್ತಿದ್ಯಾ, ಹಂಗಾರೆ ನಾಳೆಗೆ ಏನು ಹಬ್ಬ ಮಾಡ್ತೀಯಾ? ಅಯ್ಯ ಯಾಕ ನನಗೆ ಆತ ಬರಲ್ಲ. ಹ್ಞೂ ನನಗೆ ಇನ್ನು ಅಡುಗೆ ಮಾಡೋಕೆ ಬರಲ್ಲ. ನೆನ್ನೆ ಸಹ ಉಪ್ಪಿಟ್ಟು ಮಾಡಕ್ಕೆ ಹೋಗಿದ್ನ, ತೆಳ್ಳಗಾಗಿತ್ತು. ರಾತ್ರಿ ಟಮಟೆ ಸಾರು ಮಾಡಿದ್ದೆ, ಉಪ್ಪು ಚಾಣೆ ಹಾಕಿದ್ದೆ. ನೇ ಹೋಗಕ್ಕಾತ ಇನ್ನು ನನಗೆ ಬರಲ್ಲ, ಅದಕ್ಕೇನೆ ಋತಕಾಯಿ ಬೇರೆ ಇಲ್ಲ. ಅದೃಷ್ಟಕಾಯಿನೂ ಊರಿಗೆ ಹೋಗುತ್ತಾ ಏನು ಇರುತ್ತಾ? ಏ ಇರ್ತಾಳೆ. ಹ್ಞೂ ಹೋಗ್ತಿ ಹೋಗೊಂದೆ ನಾನು, ಇನ್ನೇನು ನಾನು ಬಂದಿದ್ದೀನಲ್ಲ ಹೋಗೊಂದೇ ಇಲ್ಲ ಬಿಡು, ನೀನು ಬಂದಂಗೆ ನಾನು ಆಗ್ಲೆಲ್ಲ ಊರಿಗೆ ಹೋದರೆ ಅದೇನು ಚೆನ್ನಾಗಿರುತ್ತೆ ಅಂತ ಹೋಗಲ್ಲ ಅಂದ್ಲು. ಏ ಹಂಗಾರೆ ಅದೃಷ್ಟ ಕಂಟಾಗ ಒಬ್ಬಟ್ಟು ಮಾಡಿಸ್ತೀನಿ. ಹ್ಞೂ ಒಬ್ಬಟ್ಟು ಮಾಡ್ತೀನಿ ನಾನು ನಾಳೆಗೆ, ಒಬ್ಬಟ್ಟು ಮಾಡಿಸ್ತೀನಿ. ಒಬ್ಬಟ್ಟು ತಿಮ್ಮಂಗಾಗೈತೆ, ಒಬ್ಬಟ್ಟು ಒಂದು ಸ್ಯಾನೆ ಮಾಡಿಸಿ ಎಂಟು ದಿನ ತಕ ಬಿಸ್ಲಾಕ ಇಕ್ಕೊಂಡು ಅಣಸ್ಕೊಂಡು ದಿನಾ ತಿಂತೀನಿ. ಹ್ಞೂ ಒಬ್ಬಟ್ಟು ತಿಂತೀನಿ ಅಕ್ಕ. ಒಬ್ಬಟ್ಟು ಮಾಡಕ್ಕೆ ಬರುತ್ತೇನು? ಬರಲ್ವಂತೆ ನಿನಗೆ, ಮಾಡಿಕೊಡು ಅದೃಷ್ಟಕಾಯಿ ಮಾಡಿಕೊಡುತ್ತೆ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ ಅದಕ್ಕೆ ಅದೃಷ್ಟಕಾಯಿ ಮಾಡಿಕೊಡುತ್ತಮ್ಮ ಬಿಡು, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದೆ. ನಿಂಗೆ ನಾಳೆ ಕೊಟ್ಟು ಮನೆಯ ಕೆಲಸಗಳು ಇರ್ತಾವಮ್ಮ. ಹ್ಞೂ ಏನು ಮಾಡ್ಬೇಕ ಏನೋ. ಹ್ಞೂ ಗಗನಕ್ಕ ಇರುತ್ತೆ ಹೇಳಿ ಮಾಡಿಕೊಡುತ್ತೆ. ಸರಿ ಆಯ್ತು ಹೇಳಿ ನಾನೇ ಮಾಡ್ಕೊಡ್ತೀನಿ, ಬೆಳಗ್ಗೆ ಎದ್ದುಬಿಟ್ಟು ಮಾಡ್ಕೊಡ್ತೀನಿ ಸುಮ್ಮನಿರು. ಹ್ಞೂ ಆಮೇಲೆ ಕಲಿಸ್ತೀನಿ, ಕಲ್ತ್ಕ. ಹ್ಞೂ ನಾವು ಏನೆಲ್ಲ ಕಲ್ತ್ಕೊಂಡೇ ಇರಲಿಲ್ಲ, ನಾವು ಹಿಂಗೇನೆ ವೃತ್ತ ಕುಂತಾಗೆ ನಾನು ಎಲ್ಲ ಹೇಳಿಸ್ಕೊಂಡು ಕಲ್ತಿದ್ದು, ನಾನು ವೃತ್ತ ಕಂಟಾಗೆ ಹೇಳಿಸ್ಕೊಂಡಿದ್ದು. ನನಗೆ ಬರಲ್ಲ ಮೈದಿಟ್ಟು ಕಲ್ಸೋಕ್ಕೆ, ಕೈಗೆಲ್ಲ ಅಂಟ್ಕೆ ಮತ್ತೆ ಅದಕ್ಕೆ ನನಗೆ ಬರಲ್ಲ.
ಪಾಪ. ಹ್ಞೂ ಇನ್ನೂ ಬರೋದಿಲ್ಲ ನಮಗೂ ಹಂಗೆ ಹೇಳು. ಹ್ಞೂ ಅಯ್ಯೋ, ನಾನೊಂದ್ಸತಿ ಫಸ್ಟಿಗೆ ನಮ್ಮಮ್ಮಯ್ಯ ಕೊಟ್ಟಿತ್ತು. ಹ್ಞೂ ಮೈದಾ ಹಿಟ್ಟು ಕಲ್ಸೊಂತ ನಾನಂತ ತೆಳ್ಳು ಕಲಸಿದ್ದೆ. ಹ್ಞೂ ಹಿಂಗೆ ಏನು ಮಾಡೋಕ್ಕಾಗಲ್ಲ, ಕಲ್ತ್ಕೊಂಬತ್ತಕ ಎಡವಟ್ಟು ಹಾಗೆ ಆಗುತ್ತೆ. ಹ್ಞೂ ನೋಡಿ, ನಾನು ಸ್ವಲ್ಪ ದಿನ ನಮಗಿನ್ನ ಎಲ್ಲ ಶನಕ್ಕೆ ಮಾಡೋದು ಕಲ್ತ್ಕೊಂತೀಯ. ಅದೃಷ್ಟ ಮಿನ್ನ ಇಲ್ಲೇ ಐತಿ. ಊರಿಗೆ ಹೋಗಿಲ್ಲೇನು? ಇಲ್ಲ ಕಣ ಆಂಟಿ, ಹ್ಞೂ ಹೋಗ್ಲಿಲ್ಲ. ಏ ಗಗನಕ್ಕ ಬಂದೈತೆ, ಗಗನಕ್ಕ ಬಂದಮೇಲೆ ಹೆಂಗೆ ಹೋಗೋಣ ಅಂತೇಳಿ ನಾನು ಅದಕ್ಕೆ ಹೋಗಲ್ಲ. ಹ್ಞೂ ಹಬ್ಬ ಆದಮೇಲೆ ಹೋಗ್ತೀನಿ. ಹ್ಞೂ ನಮ್ಮಪ್ಪ ಫೋನ್ ಮಾಡಿತ್ತು, ಬಾರಮ್ಮಂತ ಯಪ್ಪ ನೀವೇ ಬರ್ರಿ ಇಲ್ಲಿಗೆ, ಓ ಸರಿ ಇಲ್ಲೇ ಹಬ್ಬ ಮಾಡೋಣ ಅಂತೇಳಿ ಹೇಳಿದೀನಿ. ಅಪ್ಪ ಎಲ್ಲ ಪೂಜೆ ಮಾಡಿಸುತ್ತೆ, ಅವರೆಲ್ಲ ಪೂಜೆ ಮಾಡ್ತಾರೆ. ಹ್ಞೂ ಅವರೆಲ್ಲ ಕೆಲಸದಾರೆಲ್ಲ ಬರ್ತಾರೆ, ಕೆಲಸದಾರಿಗೆಲ್ಲ ನಮ್ಮ ಅಪ್ಪ ಈ ಬಟ್ಟೆ ತಂದಿರುತ್ತೆ, ಎಲ್ಲ ಚೆನ್ನಾಗಿ ಪೂಜೆ ಮಾಡಿ ಇಲ್ಲಿಗೆ ಬರ್ರಪ್ಪ ಅಂತ ಹೇಳಿದ್ದೀನಿ. ಹ್ಞೂ ಅಲ್ಲೇ ಅಪ್ಪ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ ನಾನು ಇನ್ನೇನು ಬರಲ್ಲ. ಗಗನಕ್ಕೆ ಇಲ್ಲಿ ಬಂದೈತೆ, ಇಲ್ಲಿ ಹೆಂಗೆ ಬಿಟ್ಟು ಹೋಗೋಣ ಹೇಳು? ಆ ಅಕ್ಕ ಬಂದಮೇಲೆ ಹೋಗಂತ ಅಲ್ಗೂನು ನಾನು ಏ ಇಲ್ಲ ಕಣಕ್ಕ, ನಾನು ಹೋಗಲ್ಲ ಬಿಡು, ನೀನು ಆ ಅಕ್ಕ ಬಂದ್ರೆ ಅಂತಾರೆ ನನಗೆ ಖುಷಿ ಮನೆಯಾಗೆ. ಹ್ಞೂ ಗಗನಕ್ಕಿದ್ರೆ ನನಗೆ ಊರಿಗೆ ಹೋಗ್ಬೇಕಂತ ಅನ್ಸೋದೇ ಇಲ್ಲ. ಹ್ಞೂ ಏನು ಅದಕ್ಕೆ ಹೋಗಲಿಲ್ಲ. ಹೂವು ಎಲ್ಲ ಏನೋ ಇದ್ವು ಇಷ್ಟೊತ್ತಿನ ತಕ ಕಟ್ಟಿ ಸಖತ್ತು ಬಂದಿದ್ವು. ಇವಾಗೆಲ್ಲ ಮಾರ್ಕೆಟಿಗೆ ಕಳಿಸಿಟ್ಲ ಬಂದ್ವಿ. ಇನ್ನು ಕೆಲಸಗಳೆಲ್ಲ ಹಂಗೆ ಇದಾವೆ. ಹೂವು ಚೆನ್ನಾಗಿ ರೇಟ್ ಸಿಕ್ತೆ ನಮ್ಮಲ್ಲಿ. ಹ್ಞೂ ಚೆನ್ನಾಗಿ ಸಿಕ್ಕೈತೆ ಅವಳು ಹೂನಾಗೆ ಎಲ್ಲನ ಸಖತ್ತು ದುಡ್ಡಾಗೈತಿ. ಹ್ಞೂ ಸಿಕ್ಕೈತೆ, ಹಂಗೆ ಕಷ್ಟನೂ ಪಟ್ಟು ನೋಡಿ. ಬೆಳಗ್ಗೆ ನಾವು ಐದು ಗಂಟೆಗೆ ಹೋದವ್ರು ಹೊಲ್ದಾಕೆ. ಹ್ಞೂ ಐದು ಗಂಟೆಗಿಂದಲೂ ಐದುವರೆ ಅಷ್ಟೊತ್ತಿಗೆ ಹೋದ್ವಿ. ಇಲ್ಲಿ ಐದು ಗಂಟೆಗೆ ಎದ್ದರೆ ಐದುವರೆ ಅಷ್ಟೊತ್ತಿಗೆ ಹೋಗ್ತೀವಿ. ಬೆಳಗಾದ್ಮೇಲೆ ಹೋದ್ರೆ ಬಿಡಿಸಿರೆ ಐದು ಆರು ಗಂಟೆಗಿಂದಲೂ ಹನ್ನೆರಡು ಒಂದು ಗಂಟೆ ತನಕ ನಾವು ಹೂವು ಬಿಡಿಸೋದು ಆಯಿತು. ಹ್ಞೂ ತಗೊಂಬಂದು ಇಲ್ಲೆಲ್ಲ ಹಾಕಿ ಕಟ್ಟಿ ನೋಡಿ ಇಷ್ಟೊತ್ತಾಯ್ತು. ಹ್ಞೂ ಅಯ್ಯೋ, ರಾತ್ರಿನೇ ಅಡುಗೆ ಮಾಡಿಕ್ಕಿದ್ದೆ, ಅನ್ನ ಸಾರು ಮಾಡಿಕ್ಕಿದ್ದೆ, ಬೆಳಗ್ಗೆ ಎದ್ದು ಅನ್ನ ಮಾಡಿ ಹೋಗಿದ್ದು. ಹ್ಞೂ ಅಯ್ಯೋ, ಭಾಳ ಕಷ್ಟನೂ ಐತೆ, ಹಂಗೆ ಲಾಭನೂ ಐತೆ ಕಣಂಟಿ. ಹ್ಞೂ ಕಷ್ಟ ಬೀಳ್ಬೇಕು ಒಟ್ಟಿನಲ್ಲಿ, ಕಷ್ಟ ಬಿದ್ರೇನೆ ಸುಖ. ನಾನು ಅದಕ್ಕೆ ಹೋಗಮ್ಮ ಅಂದೆ, ತೀರಾ ನಾನೆಲ್ಲ ಮನೆಗಳದೆಲ್ಲ ಮಾಡ್ಕೊಂತೀನಿ ಬಿಡಮ್ಮ ಅಂದೆ. ಇಲ್ಲ ನಿನ್ನ ಮನೆಗಳದ್ದು ಮಾಡಕ್ಕ ನಾನು ಹೂವು ಬಿಡ್ಸ್ಕೊಳಕ್ಕೆ ಹೋಗ್ತೀವಿ, ನಾಳೆನೂ ಹೂವು ಬಿಡ್ಸಕ್ಕೆ ಹೋಗ್ತೀವಿ, ಇವತ್ತು ಇನ್ನೂ ಐದಾವೆ, ಇವತ್ತು ಸಾಯಂಕಾಲಕ್ಕೆ ಹೋಗಿ ಬಿಡಿಸ್ತೀವಿ, ಇನ್ನು ಹೂವು ಸೇವಂತಿಗೆ ಹೂವು ಕೊಯ್ಯವ ಇದ್ದಾವೆ ಅಂತ. ಹ್ಞೂ ಅದಕ್ಕೆ ಸಾಯಂಕಾಲಕ್ಕೆ ಹೋಗಿ ಕೊಯ್ದು ಬೆಳಗಿಲು ಹೋಗಿ ಎಲ್ಲ ಕೊಯ್ದು ಹೂವು ಚೆನ್ನಾಗಿ ರೇಟ್ ಇದ್ದಾಗ ಚೆನ್ನಾಗಿ ದುಡ್ಕೋಬೇಕಲ್ಲ, ಅದಕ್ಕೆ ನಾನು ಬೇಕಾದ್ರೆ ಅಡುಗೆ ಮಾಡ್ತೀನಿ, ನೀನು ಹೋಗಿ ಹೂವಿನ ಕೆಲಸ ಮಾಡ್ಕೊಳಮ್ಮ ಅಂದೆ. ಪಾಪ ಊರಿಗೆ ಹೋಗಿ ಕುಕ್ಕೊಂಡ್ರೆ ಹೂವಿನ ರೇಟ್ ಐತಿ ಇಲ್ಲಿ, ಅದಕ್ಕೆ ಪಾಪ ಹೋಗಲ್ಲ ಅಂತಂದ್ಲು. ನಾನು ಹೂವು ಕಟ್ಟೋದು ಕಲ್ತ್ಕೊಂತೀನಿ, ಅದೃಷ್ಟಕ್ಕೆರ ಹೂವು ಕಟ್ತಿ. ಹ್ಞೂ ನಾನು ಬರೋಣ ಬೈನಾಗ ಹೂವು ಕೊಯ್ಯೋಕೆ. ಹ್ಞೂ ಬಾ. ಹ್ಞೂ ಹೂವು ಕೊಯ್ದು ಸಾಯಂಕಾಲಕ್ಕೆ ಆಗೋಷ್ಟ ಒಂದು ಆರೂವರೆ ಏಳು ಗಂಟೆ ತನಕ ಕೊಯ್ಕೊಂಡು ಬರೋಣ. ಹ್ಞೂ ಒಂದು ಸ್ವಲ್ಪ ತಿರ್ಬೇಕು. ನಮ್ಮ ಮಾಮ್ಗೆ ಹೇಳಿದ್ ನೀವು ಅಲ್ಲೇ ಇರೋ ಅಂತ. ಅಯ್ಯೋ ಕಳ್ರ ಕಾಟ ಜಾಸ್ತಿ ಅಲ್ಲಿ. ಹ್ಞೂ ಹೂವು ಕದಿಯರು. ಅಯ್ಯೋ ನೀನು ಯಾರು ಇಲ್ಲ ನೋಡಿಲಿ, ಯಾರು ನಮಗೆ ಮಾತಾಡಿಸ್ತಿಲ್ದಂತಾರು, ನಮ್ಗೆ ಆಗ್ದಿಲ್ದಂತಾರು ನೋಡ. ಕರಿ ಜಯಮ್ಮನೂ ಅವಳು ತಾರು ಇಬ್ಬರು ಹೋಗಿದ್ರು. ಹ್ಞೂ ಆಗ ಅಂತಾರೆ ಕೇಳಕ್ಕೆ ಹೋಗೋದು, ಬೇರೆ ಯಾರು ನಮ್ಮಂತಾರ ನಿಮ್ಮಂತಾರು ಹೋಗಲ್ಲ, ಏ ಬಿಡು ಏನೊಂದು ಮಾತಾಡ್ರ ತೊಂತಾರೆ ಸುಮ್ಮನೆ ಆಗ್ತಾರೆ. ಆದರೆ ಅವಳು ಅಂತವಳಲ್ಲ. ಹ್ಞೂ ಕೇಸ್ ನನ್ನ ಮುಂದೆ ಇರ್ತಾರಲ್ಲ ಅಂತಾರೆ ಹೋಗ್ತಾರೆ. ಹ್ಞೂ ಪುಕ್ಸಟ್ಟೆ ಸಿಗ್ತವೆ ಅಂತಂದ್ರೆ ತರ್ಕೊಂಬತ್ತಾರೆ. ಹ್ಞೂ ಯಾರು ಹೆಂಗನ ಇದು ಮಾಡ್ಕೊಂಬಳು, ಪುಕ್ಸಟ್ಟೆ ಸಿಕ್ಕರೆ ಸಾಕು ಅಂತೇಳಿ. ಮನುಷ್ಯನಿಗೆ ಪುಕ್ಸಟ್ಟೆದು ಯಾವುದೇ ಸಿಗುತ್ತೆ ಅಂದರು ಯಾವುದು ಸಾಕು ಅಂಬಲ್ಲ, ಬೇಡ ಅಂಬಲ್ಲ. ಹ್ಞೂ ಉಂಬ ಅಂತ ಊಟ ಬಿಟ್ಟು ಅನ್ನನ ಮುದ್ದೆನ ಊಟ ಮಾಡ್ಬೇಕಾರೆ ಇನ್ನೊಂದು ಸ್ವಲ್ಪ ಇಕ್ತೀವಿ ಅಂದ್ರೆ ಆವಾಗಲೇ ಸಾಕು ಅಂಬದ್ ಮನುಷ್ಯ. ಊಟ ಒಂದು ಸಾಕು ಅಂತಾನೆ ಹೊರತು ಬೇರೆದೇನು ಮನುಷ್ಯ ಸಾಕು ಅಂಬಲ್ಲ ಕಣ್ಣಾಗಂಟಿ. ಹ್ಞೂ ಮನುಷ್ಯನಿಗೆ ಭಾಳ ಆಸೆ. ಹ್ಞೂ ಅಯ್ಯಪ್ಪ, ಮನುಷ್ಯನಿಗಿರೋ ಆಸೆ ಯಾರಿಗೂ ಇಲ್ಲ. ಹ್ಞೂ ಕಣಮ್ಮ, ಮನುಷ್ಯನಿಗೆ ಬೋಲ ಆಸೆ. ಹ್ಞೂ ಯಾವುದು ಸಾಕಂಬಲ್ಲ, ಪುಕ್ಸಟೆದಂತೂ ಯಾತನ ಸಿಗುತ್ತೆ ಅಂದರೆ ಎಂಥವ್ರಿಗೂ ಆಸೆ ಇದ್ದೇ ಇರುತ್ತೆ. ಹ್ಞೂ ಎಂಥವ್ರಿಗೆ ಆಗಲಿ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಹ್ಞೂ ಆಸೆ ಎಂಬುದು ಮನುಷ್ಯನಿಗೆ ದೇವ್ರು ಕೊಟ್ಟಿಲ್ಲ ಅಂದರೆ ಹಿಂಗಿರ್ತಿರ್ಲಿಲ್ಲ ಈ ಪ್ರಪಂಚ. ಹ್ಞೂ ಆಸೆ ಎಂಬುದು ಇರೋದಕ್ಕೆ ಹಿಂಗೆಲ್ಲ ಆಗ್ತಾ ಇರೋದು, ಇಂಥದ್ದೆಲ್ಲ ನಡೀತಾ ಇರೋದೆಲ್ಲನ. ಹ್ಞೂ ಆಸೆ ಎಂಬುದಿಲ್ಲ ಅಂದಿದ್ರೆ ಬಿಡತ್ತಂಬ, ದೇವರೆಲ್ಲ ಕೊಟ್ಟು ನೋಡ್ತಾನೆ. ಹ್ಞೂ ಎಲ್ಲ ಕೊಡ್ತಾನೆ, ಆಸೆ ಕೊಡ್ತಾನೆ, ನಿರಾಸೆ ಕೊಡ್ತಾನೆ, ಎಲ್ಲ ಪ್ರತಿಯೊಂದು. ಹ್ಞೂ ಬಡತನ ಸಿರ್ತಾನ ಎಲ್ಲ ಕೊಟ್ಟು ನೋಡ್ತಾನೆ ದೇವ್ರು. <laughs> ಅದಕ್ಕೆ ನಾನು ಹೋಗಲಿಲ್ಲ. ನಮ್ಮ ಮನೆಗೆ ಗಗನಕ್ಕ ಬಂತು ಅಂದ್ರೆ ನನಗೇನು ಹೋಗಕ್ಕೆ ಇಷ್ಟನೇ ಆಗಲ್ಲ. ಅದಕ್ಕೆ ನಾನು ಬರಲ್ಲ ಕಣಪ್ಪ ಅಂತ ಹೇಳ್ದೆ. ಹ್ಞೂ ಇಲ್ಲಿ ಹೂವಿದ್ದು ಬೇರೆ ಬಿಟ್ಟು ಹೋಗೋಕ್ಕಾಗಲ್ಲ, ಇದ್ದಾಗ ದುಡ್ಕೋಬೇಕು, ಕೆಲಸ ಇಲ್ದಾಗ ಬೇಕಾದ್ರೆ ಹೋಗೋಣ. ಹ್ಞೂ ಅದಕ್ಕೆ ನಾನು ಬರಲ್ಲ ಕಣಪ್ಪ ಅಂತ ಹೇಳ್ದೆ. ಹ್ಞೂ ಮಾಡ್ಕೊಡುತ್ತೆ ಬಿಡು, ಗಗನಕ್ಕ ಬಂದೈತಲ್ಲ ಮಾಡ್ಕೊಡುತ್ತೆ. ನನಗೆ ಒಬ್ಬಟ್ಟು ಮಾಡೋದೇ ಚಿಂತೆ ಆಗಿತ್ತು. ಯಾಕ ಹೆಂಗೆ ಮಾಡೋಣಪ್ಪ, ಮೈದಿಟ್ಟು ಕಳ್ಸಕ್ಕೆ ಬರಲ್ಲ, ಹೆಂಗೆ ಬೆಳಕಾಳು ಬೇಯಿಸೋದು ಅಂತ ಭಯವಾಗಿತ್ತು ನನಗೆ. ಹೆಂಗೆ ಮಾಡೋಣ ಹೆಂಗೆ ಮಾಡೋಣ ಎಂಬ ಚಿಂತೆ ಆಗಿತ್ತು. ಚಿಂತೆ ಮಾಡಬೇಡ ಬಿಡು, ನಾನು ಬಂದಿದ್ದೀನಲ್ಲ, ಮಾಡ್ಕೊಡ್ತೀನಿ ನಾನೇ ಇದೀನಿ ಬಿಡು. ಹ್ಞೂ ತೋರಿಸ್ಕೊಡ್ತೀನಿ, ಇನ್ನೊಂದು ಸತಿಗೆ ಹಂಗೆ ಮಾಡು, ಚೆನ್ನಾಗಿ ಬರ್ತೈತಿ. ಹ್ಞೂ ಒಂದು ಸತಿ ಕೆಟ್ರು ಇನ್ನೊಂದು ಸತಿ ಚೆನ್ನಾಗಿ ಆಗುತ್ತೆ, ಸುಮ್ಮನೆ. ಹ್ಞೂ ಮಾಡ್ಕೊಡ್ತೀನಿ ಬಿಡು. ಹ್ಞೂ ಎಲ್ಗೋದ ಸಂಜು? ಎತ್ತಾಗ ಹೋಗಿದ್ದು ಬಂದೇ ಇಲ್ಲ, ಅವಾಗ ಹೋಗಿದ್ದು ಎತ್ತೋತ ಏನ. ಹ್ಞೂ ಫೋನ್ ಮಾಡ್ತೀಯ ಅದೃಷ್ಟಕಯ್ಯ? ಫೋನ್ ಬಿಡು, ಬತ್ತ ನೀನೇನು ಮಾಡೋದು, ಬತ್ತಾನ ಬಿಡು. ಪಾಪ ಒಬ್ಬಟ್ಟು ಮಾಡೋದೇ ಚಿಂತೆ ಆಗೈತೆ, ಬರಲ್ವಲ್ಲ, ಅದಕ್ಕೆ ಬರ್ದಿಲ್ದಾಗ ಅದೇ ದೊಡ್ಡದು. ಹ್ಞೂ ಅಯ್ಯೋ ಹೆಂಗೆ ಮಾಡ್ಬೇಕು ಹೆಂಗೆ ಮಾಡಬೇಕು ಅಂತ ಎಲ್ಲ. ಈಗ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕೆಟ್ಟೋಗ್ಬಿಡುತ್ತೆ, ತಿಂಬಕ್ಕಾಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ, ಅದೇ ಒಂಥರ ಭಯ. ಅದಕ್ಕೆ ನಾನು ಬಂದಿದ್ದೀನಿ ಬಿಡಮ್ಮ, ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಪಾಪ ಜಾನಕಿಗೆ ಒಬ್ಬಟ್ಟು ಮಾಡೋದೇ, ನಾಳೆಗೆ ದಸರಾಕ್ಕೆ ಒಬ್ಬಟ್ಟು ಮಾಡೋದೇ ಪಾಪ ಚಿಂತೆ ಆಗ್ಬಿಟ್ಟೈತಿ. <laughs> ಅದಕ್ಕೆ ಬಿಡು ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ನಾನೇ ಮಾಡಿಕೊಟ್ಟು ತೋರಿಸ್ತೀನಿ, ಇನ್ನೊಂದ್ಸತಿ ಹಂಗೆ ಮಾಡ್ತಾಳೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.